ಥಾಣೆ ಪಶ್ಚಿಮ ಓಧವ್ ಬಾಗ್ ಬಳಿಯ ಕಿಸನ್ ನಗರದಲ್ಲಿ ಕಳೆದ 24 ವರ್ಷಗಳಿಂದ ಶ್ರೀ ಅಯ್ಯಪ್ಪ ಸ್ವಾಮಿಯನ್ನು ಆರಾಧಿಸುವುದರೊಂದಿಗೆ ಸಾಮಾಜಿಕ, ಧಾರ್ಮಿಕ ಕಾರ್ಯಗಳಲ್ಲಿ ನಿರತವಾಗಿರುವ ಶ್ರೀ ಅಯ್ಯಪ್ಪ ಸೇವಾ ಸಮಿತಿಯ 24ನೇ ವಾರ್ಷಿಕ ಶ್ರೀ ಅಯ್ಯಪ್ಪ ಮಹಾಪೂಜೆ ಡಿಸೆಂಬರ್ 14 ಮತ್ತು 15ರಂದು ವಿಜೃಂಭಣೆಯಿಂದ ಜರುಗಲಿದೆ. ಸಮಿತಿಯ ಅಧ್ಯಕ್ಷರಾದ ಜೈರಾಮ್ ಎಸ್ ಪೂಜಾರಿ 2 ದಿನಗಳ ಕಾರ್ಯಕ್ರಮದ ವಿವರ ನೀಡಿ ಎಲ್ಲರನ್ನೂ ಮಹಾಪೂಜೆಗೆ ಆಹ್ವಾನಿಸಿರುವರು.
ನಿಗಲೆ ಮಾತ್ರಗಿಲ್ಲ ಉಡಲ್ದಿಂಜಿನ ಸೊಲ್ಮೆಲು. ನಮ್ಮ ಕಿಶನ್ ನಗರ್ ಅಯ್ಯಪ್ಪ ಸೇವಾ ಸಮಿತಿ ದ 24ನೇ ವರ್ಷದ ಅಯ್ಯಪ್ಪ ಮಹಾಪೂಜೆ ಬರ್ಪಿನ ಡಿಸೆಂಬರ್ 14 ತಾರೀಕು ಶನಿವಾರ, ಅಂಚನೆ 15 ತಾರೀಕು ಐತಾರದಾನಿ ವಿಜೃಂಭಣೆ ನಡಪರ ಉಂಡು. 14 ತಾರೀಕು ಕಾಂಡೆ ಶರಣದೋಷ ಆದ ಗಣಹೋಮ, ಅಂಚನೆ ಬೈಯಡು 6 ಗಂಟೆಗೆ ಶರಣದೋಷ ಸತ್ಯನಾರಾಯಣ ಪೂಜೆ, 2 ಗಂಟೆಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ, 5 ಬೊಕ್ಕ 9 ಗಂಟೆಗೆ ಭಜನೆ ಬೊಕ್ಕ ಮಹಾಪ್ರಸಾದ ವಿತರಣೆ. 15 ತಾರೀಕಿಗೆ ಐತಾರ ತಾರೀಕು ಕಾಂಡ 2 ಗಂಟೆಗೆ ಪಂಚ ಪರಮೇಶ್ವರಿ ಮಂದಿರೊಡ್ದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಓಂಕಾರ ಸ್ವರೂಪಿಣಿ ಕಟೀಲ್ದ ಅಮ್ಮ ಅಂಚನೆ ಕಲಿಯುಗ ವರದ ಆನಂದ ಚಿತ್ತ ಪ್ರತ್ಯಕ್ಷ ದೈವ ಹರಿಹರ ಸುತ ಆ ಅಯ್ಯಪ್ಪ ಸ್ವಾಮಿಲ್ನ ಪಾದಕಿ ಮೆರವಣಿಗೆ ನಡಪರೆಂಡು. ಈ ಮೆರವಣಿಗೆ ನಮ್ಮ ಊರ್ದ ವಿವಿಧ ವೇಷಭೂಷಣ ತುವಾರ ನಿಗುಲು ಐತ ಸಾಕ್ಷಿ ಅಪರ್. ಅಂಚನೆ 11 ಗಂಟೆಗೆ ಪೂಜಾಂಗಣಗಳು ಸಹಸ್ರನಾಮಾರ್ಚನೆ, ಐದು ಬೊಕ್ಕ ಕಟೀಲ್ದ ಅಪ್ಪೆಗೆ ಭೂತ ಪೂಜೆ, ಅಂಚನೆ ಅಯ್ಯಪ್ಪ ಸ್ವಾಮಿನ ಪೂಜೆ ಬೊಕ್ಕ ಮಹಾಆರತಿ ನಡಪರೆಂಡು. 1 ಗಂಟೆಗೆ ಅನ್ನ ಮಹಾಪ್ರಸಾದ ವಿತರಣೆ. ಈ ಸರ್ವ ಧಾರ್ಮಿಕ ಕಾರ್ಯಕ್ರಮಗಳು ನಿಕುಲು ಭಾಗಿಯಾದ ತನುಬಲತನದ ಸಹಕಾರ ಮಲ್ಪೊಡು ನಮ್ರ ವಿನಂತಿ. ಸ್ವಾಮಿ ಶರಣಮಯ್ಯಪ್ಪ.
ಡಿಸೆಂಬರ್ 14ರ ಶನಿವಾರ ಬೆಳಿಗ್ಗೆ ನಿತ್ಯ ಶರಣುಘೋಷ, ಗಣಹೋಮ, ಸಂಜೆ ಗಂಟೆ 6:15ರಿಂದ ಶ್ರೀ ಸತ್ಯನಾರಾಯಣ ಮಹಾಪೂಜೆ ನೆರವೇರಲಿದೆ. ರಾತ್ರಿ 8 ಗಂಟೆಗೆ ಪ್ರತಿಭಾ ಪುರಸ್ಕಾರ, ಬಳಿಕ ರಾತ್ರಿ 9 ಗಂಟೆಯಿಂದ ಭಜನಾ ಕಾರ್ಯಕ್ರಮ ಜರುಗಲಿದೆ. ಡಿಸೆಂಬರ್ 15ರಂದು ಬೆಳಿಗ್ಗೆ 8 ಗಂಟೆಗೆ ಪಂಚಪರಮೇಶ್ವರ ಮಂದಿರದಿಂದ ಡಿಸೋಜಾವಾಡಿ, ಶಿವಾಜಿನಗರ ಮೂಲಕ ಪೂಜಾ ಸ್ಥಳಕ್ಕೆ ಮೆರವಣಿಗೆ ಸಾಗಿ ಬರಲಿದೆ.
10:30 ಗಂಟೆಗೆ ಸಹಸ್ರನಾಮಾರ್ಚನೆ, 11:30ಕ್ಕೆ ಹೂವಿನ ಪೂಜೆ ನಡೆದು ಮಧ್ಯಾಹ್ನ 12:30ಕ್ಕೆ ಕರ್ಪೂರ ಆರತಿ, ಮಹಾ ಆರತಿ ನೆರವೇರಲಿವೆ. ಮಧ್ಯಾಹ್ನ 1 ಗಂಟೆಯಿಂದ ಪ್ರಸಾದ ವಿತರಣೆ, ಮಹಾ ಅನ್ನ ಸಂತರ್ಪಣೆ ನಡೆಯಲಿದೆ. ಎರಡೂ ದಿನಗಳ ಎಲ್ಲಾ ಕಾರ್ಯಕ್ರಮದಲ್ಲಿ ತುಳು ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತನು ಮನ ಧನದ ಸಹಕಾರ ನೀಡಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗುವಂತೆ ಸಮಿತಿಯ ಅಧ್ಯಕ್ಷರಾದ ಜೈರಾಮ್ ಎಸ್ ಪೂಜಾರಿ, ಉಪಾಧ್ಯಕ್ಷ ರಾಜೇಶ್ ರೈ, ಕಾರ್ಯದರ್ಶಿ ರಮೇಶ್ ಎಸ್ ಕೋಟ್ಯಾನ್, ಜತೆ ಕಾರ್ಯದರ್ಶಿ ವಿನಯ್ ಪಿ ಸನೀಲ್, ಕೋಶಾಧಿಕಾರಿ ನರೇಶ್ ಪಿ ಪೂಜಾರಿ, ಜತೆ ಕೋಶಾಧಿಕಾರಿ ಪ್ರಶಾಂತ್ ಕೆ ಶೆಟ್ಟಿ, ಸಲಹೆಗಾರರಾದ ರಾಜು ಸಫಲಿಗ, ಉತ್ತಮ್ ಎ ಗಾಂವ್ಕರ್, ಸಮಿತಿಯ ಸದಸ್ಯರು, ಶಿಬಿರದ ಗುರುಸ್ವಾಮಿಗಳು, ಸ್ವಾಮಿಗಳು ವಿನಂತಿಸಿದ್ದಾರೆ. ಬ್ಯೂರೋ ವರದಿ, Mumbai News.